ಸ್ನೇಹಿತರೆ, ಕಳೆದ ವಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಂಚಪರಿವರ್ತನೆಯ ಪರಿಚಯ ಸರಣಿಯಲ್ಲಿ ಮೊದಲ ಆಯಾಮ ಸಾಮಾಜಿಕ ಸಾಮರಸ್ಯದ ಬಗ್ಗೆ ನಾವು ತಿಳಿದಿದ್ದೆವು. ಇವತ್ತು ಪಂಚಪರಿವರ್ತನೆಯ ಎರಡನೇ ಆಯಾಮವಾಗಿರುವಂತಹ ಪರ್ಯಾವರಣ ಸಂರಕ್ಷಣೆಯ ವಿಚಾರವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಪರ್ಯಾವರಣ ಸಂರಕ್ಷಣೆಯ ವಿಚಾರದಲ್ಲಿ ಸಂಘದ ನಿಲುವು ಏನು, ಸಂಘ ಯಾಕೆ ಪರ್ಯಾವರಣ ಸಂರಕ್ಷಣೆಯನ್ನು ತನ್ನ ಪಂಚಪರಿವರ್ತನಾ ಆಯಾಮದಲ್ಲಿ ತೆಗೆದುಕೊಂಡಿತ್ತು, ಈ ಎಲ್ಲ ವಿಚಾರದ ಬಗ್ಗೆ ನಾವಿವತ್ತು ತಿಳಿಯೋಣ. ನಮ್ಮ ಸಂಸ್ಕೃತಿ ಪ್ರಕೃತಿಯ ಆರಾಧನೆಯೇ ಸಂರಕ್ಷಣೆ ಅಂತ ನಂಬಿಕೊಂಡು ಬಂದಿರುವಂಥ ಸಂಸ್ಕೃತಿ. ಭಾರತದ ಯಾವ ಮೂಲೆಗೆ ಹೋಗಿ ನೋಡಿದರೂ ಪ್ರಕೃತಿಯ ಆರಾಧನೆ ನಮಗೆ ಕಾಣಸಿಗತ್ತೆ. ಭಾರತದ ಎಲ್ಲ ಸಂಸ್ಕೃತಿ ಸಂಪ್ರದಾಯಗಳು ಕೂಡ ಪ್ರಕೃತಿಯ ಆರಾಧನೆಗೆ ಮಹತ್ವವನ್ನು ನೀಡುತ್ತದೆ. ಭಾರತದಲ್ಲಿ ಗಿಡ ಮರಗಳು, ನದಿಗಳು, ಪರ್ವತಗಳು, ಗ್ರಹಗಳು, ನಕ್ಷತ್ರಗಳು, ಅಗ್ನಿ, ಗಾಳಿ ಸೇರಿದಂತೆ ಸಮಸ್ತ ಪ್ರಕೃತಿಯೊಂದಿಗೆ ಮನುಷ್ಯನ ಸಂಬಂಧಗಳನ್ನು ಬೆಸೆಯಲಾಗಿದೆ. ಜಗತ್ತಿನಲ್ಲಿ ಗಿಡ ಮರಗಳನ್ನು ನಮ್ಮದೇ ಮನೆಯ ಕುಟುಂಬದ ಸದಸ್ಯರು ಎಂಬಂತೆ ಭಾವಿಸುವ ಸಂಸ್ಕೃತಿ ಏನಾದರೂ ಇದ್ದರೆ ಅದು ಭಾರತೀಯವಾದಂಥ ಹಿಂದೂ ಸನಾತನ ಸಂಸ್ಕೃತಿ ಮಾತ್ರ. ನೀರು ಮತ್ತು ಅರಣ್ಯವೇ ಭೂಮಿಯ ಜೀವರಾಶಿಗಳಿಗೆ ಆಧಾರ ಅಂತ ಹೇಳಿ ನಮ್ಮ ಋಷಿಮುನಿಗಳು ಬಹಳ ಚೆನ್ನಾಗಿಯೇ ತಿಳಿದಿದ್ದರು. ಹಾಗಾಗಿಯೇ ಪ್ರಕೃತಿ ಸಂರಕ್ಷಣೆ ಮತ್ತು ಪ್ರಕೃತಿ ಮತ್ತು ಮಾನವನ ನಡುವಿನ ಸಂಬಂಧವನ್ನ ವೇದ, ಪುರಾಣ, ಸೂಕ್ತಗಳಲ್ಲಿ ಸದಾ ಉಲ್ಲೇಖ ಮಾಡ್ತಾ ಇದ್ರು. ಅಥರ್ವ ವೇದದ ಭೂಮಿ ಸೂಕ್ತದಲ್ಲಿ ಒಂದು ಮಾತು ಬರ್ತದೆ, ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಹ ಅಂತ. ಭೂಮಿ ತಾಯಿ ಮತ್ತು ಮಾನವರು ಭೂಮಿಯ ಮಕ್ಕಳು ಎಂದು ಆ ಶ್ಲೋಕದ ಅರ್ಥ. ಪರ್ಯಾವರಣ ಸಂರಕ್ಷಣೆ ಅನ್ನುವಂಥದ್ದು ಕೇವಲ ಒಂದು ದಿನದ ಅಥವಾ ಒಂದು ತಿಂಗಳ ಕಾರ್ಯಕ್ರಮ ಆಗಬಾರದು. ಅದು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ರೂಢಿಯಲ್ಲಿರಬೇಕು ಅನ್ನುವುದು ನೈಜ ಪರಿಸರ ಹೋರಾಟಗಾರರ ಅಭಿಮತ. ಇದೇ ಅಭಿಮತವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಕಳೆದ ನೂರು ವರ್ಷಗಳಿಂದ ಪಾಲಿಸಿಕೊಂಡು ಬರ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಪ್ರಕೃತಿ ಸಂರಕ್ಷಣೆಯನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಸಂಘಟನೆಗಳ ಮೂಲಕ ಮಾಡುತ್ತಲೇ ಬಂದಿದೆ. ಹೀಗಾಗಿಯೇ ಸಂಘ ಇವತ್ತು ಆದ್ಯತೆಯ ಮೇರೆಗೆ ಪಂಚಪರಿವರ್ತನೆಯಲ್ಲೂ ಕೂಡ ಪರ್ಯಾವರಣ ಸಂರಕ್ಷಣೆಯನ್ನು ಸೇರಿಸಿದೆ. ಈ ನಿಟ್ಟಿನಲ್ಲಿ ಸಂಘ ಪರ್ಯಾವರಣ ಗತಿವಿಧಿಯನ್ನ ಕೂಡ ಪ್ರಾರಂಭ ಮಾಡಿದೆ. ಪರ್ಯಾವರಣ ಗತಿವಿಧಿಯು ಸಮಾಜದಲ್ಲಿ ಪರಿಸರ ಸಂರಕ್ಷಣೆಯ ವಿಚಾರದಲ್ಲಿ ಸದಾ ಜಾಗೃತಿಯನ್ನು ಮೂಡಿಸುತ್ತೆ. ಪರ್ಯಾವರಣ ಗತಿವಿಧಿಯಲ್ಲಿ ಮೂರು ಮುಖ್ಯ ಉಪಕ್ರಮಗಳ ಮೂಲಕ ಪರಿಸರ ಸಂರಕ್ಷಣೆಯ ಕಾರ್ಯಗಳಾಗ್ತಾ ಇದೆ. ಅವುಗಳೆಂದರೆ ವೃಕ್ಷ, ಜಲ ಮತ್ತು ತ್ಯಾಜ್ಯ ನಿರ್ವಹಣೆ. ಈ ಉಪಕ್ರಮಗಳ ನೇರ ಅನುಷ್ಠಾನಕ್ಕಾಗಿಯೇ ಜಿಲ್ಲಾ ಮಟ್ಟದಲ್ಲಿ ನಾಲ್ಕು ಕಾರ್ಯವಿಭಾಗಗಳಿದ್ದಾವೆ. ಅವುಗಳೆಂದರೆ ಶೈಕ್ಷಣಿಕ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು, ನಾರಿ ಶಕ್ತಿ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು. ಅಖಿಲ ಭಾರತ ಮತ್ತು ಪ್ರಾಂತ ಮಟ್ಟದಲ್ಲಿ ಜನಸಂಪರ್ಕ ಮತ್ತು ಜನಸಂವಾದ ಎಂಬ ಎರಡು ವಿಭಾಗಗಳು ಕೂಡ ಇದ್ದಾವೆ. ವೃಕ್ಷಾರೋಪಣ ಮತ್ತು ಅದರ ಪಾಲನೆ, ಜಲ ಸಂರಕ್ಷಣೆ ಮತ್ತು ತ್ಯಾಜ್ಯ ನಿರ್ವಹಣೆ ಈ ಮೂರು ಉಪಕ್ರಮಗಳು ಸರಿಯಾಗಿ ಜಾರಿಯಾದರೆ ಪರಿಸರವೂ ಕೂಡ ಶುದ್ಧವಾಗುತ್ತದೆ. ವೃಕ್ಷಾರೋಪಣವನ್ನು ಎಲ್ಲರೂ ಮಾಡ್ತಾರೆ. ಪರಿಸರ ದಿನ ಬರುವಾಗ ಅಥವಾ ವನ ಮಹೋತ್ಸವದ ಸಂದರ್ಭದಲ್ಲಿ ನೂರಾರು ಸಂಘ ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆಗಳು ಸಾವಿರಾರು ಗಿಡಗಳನ್ನು ನೆಡುವ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಆದರೆ ಅವುಗಳನ್ನು ಪೋಷಿಸುವ ಮತ್ತು ಪಾಲನೆ ಮಾಡುವ, ಗಿಡಗಳನ್ನು ಮರಗಳನ್ನಾಗಿ ಪರಿವರ್ತಿಸುವ ಕಾರ್ಯವನ್ನ ಯಾರೂ ಕೂಡ ಮಾಡುವುದಿಲ್ಲ.
ಮಾಡಿದರೂ ಕೂಡ ಕೆಲವೇ ಕೆಲವು ಸಂಘಟನೆಗಳು ಮಾತ್ರ ಮಾಡ್ತವೆ. ಈ ಕಾರ್ಯವನ್ನು ಕೇವಲ ಪರಿಸರ ದಿನದಂದು ವನ ಮಹೋತ್ಸವದ ಸಮಯದಲ್ಲಿ ಮಾತ್ರ ಮಾಡುವುದಲ್ಲ, ವರ್ಷದ ಎಲ್ಲ ದಿನಗಳಲ್ಲೂ ಕೂಡ ಮಾಡಬೇಕು ಅಂತ ಜಾಗೃತಿ ಮೂಡಿಸುವುದು ಪರ್ಯಾವರಣ ಗತಿವಿಧಿಯ ಕಾರ್ಯ. ಇನ್ನು ಜಲ ಸಂರಕ್ಷಣೆ ಮತ್ತು ತ್ಯಾಜ್ಯ ನಿರ್ವಹಣೆಗೆ ಕೂಡ ಇಷ್ಟೇ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಜಲಮೂಲಗಳ ಸಂರಕ್ಷಣೆ ಮತ್ತು ಅಂತರ್ಜಲವನ್ನು ಹೆಚ್ಚಿಸಲು ಮಾಡಬೇಕಾದಂತಹ ಕಾರ್ಯವನ್ನು ಜಲ ಉಪಕ್ರಮವು ತಿಳಿಸುತ್ತೆ. ತ್ಯಾಜ್ಯ ನಿರ್ವಹಣೆ. ಪರಿಸರವನ್ನು ಸ್ವಚ್ಛವಾಗಿಡಲು ತ್ಯಾಜ್ಯ ನಿರ್ವಹಣೆಯು ಅತ್ಯಂತ ಅಗತ್ಯ. ಕಳೆದ ಕೆಲವು ವರ್ಷಗಳಲ್ಲಿ ಪಾಲಿಥಿನ್ ಅಥವಾ ಪ್ಲಾಸ್ಟಿಕ್ ಎನ್ನುವುದು ಗಂಭೀರ ಸಮಸ್ಯೆಯಾಗಿ ರೂಪುಗೊಂಡಿದೆ. ಪ್ಲಾಸ್ಟಿಕ್ನ ಹೊರತಾಗಿ ಪರಿಸರಕ್ಕೆ ಪೂರಕವಾಗಿರುವಂತಹ ವಸ್ತುಗಳನ್ನು ಉಪಯೋಗಿಸುವಂಥದ್ದು, ಪ್ಲಾಸ್ಟಿಕ್ಕನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ಹೇಗೆ ಬಳಸಬಹುದು, ಏಕಬಳಕೆಯ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ಬಹಿಷ್ಕರಿಸುವುದು ಹೇಗೆ ಅನ್ನೋದನ್ನು ಈ ಉಪಕ್ರಮವು ತಿಳಿಸುತ್ತೆ. ಹೇಗೆ ಮಾಡುವುದು? ಪರಿಸರ ಸಂರಕ್ಷಣೆಯ ಈ ಕಾರ್ಯವನ್ನು ನಾವು ಹೇಗೆ ಮಾಡಬಹುದು ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಮೂಡಬಹುದು. ಇದನ್ನು ಮೂರು ಪಿ ಅನ್ನುವಂಥ ಮಾಧ್ಯಮಗಳ ಮೂಲಕ ಕಾರ್ಯನಿರ್ವಹಿಸಬಹುದು. ಮೊದಲನೇದು ಪಬ್ಲಿಕ್ ಅವೇರ್ನೆಸ್, ಅಂದರೆ ಜನಜಾಗರಣ. ಪರಿಸರದ ಸಮಸ್ಯೆಗಳನ್ನು ಪರಿಹರಿಸಬೇಕಾದರೆ ಪರಿಸರದ ಬಗ್ಗೆ ತಿಳುವಳಿಕೆಯನ್ನು ಹೊಂದಿರಬೇಕು. ಸಣ್ಣ ಕಾರ್ಯಾಗಾರ, ಸಾಮಾಜಿಕ ಮಾಧ್ಯಮ ಇತ್ಯಾದಿಗಳ ಮೂಲಕ ಪರಿಸರದ ಬಗೆಗಿನ ಮಾಹಿತಿಯನ್ನು ಹಂಚುವುದು, ಗಿಡಗಳನ್ನು ನೆಡುವ ಕಾರ್ಯಕ್ಕೆ ಪ್ರೇರೇಪಣೆಯನ್ನು ನೀಡುವುದು, ಪ್ಲಾಸ್ಟಿಕ್ನ ಕನಿಷ್ಠ ಬಳಕೆಯ ಬಗ್ಗೆ ಹೆಚ್ಚು ಹೆಚ್ಚು ಜನರಿಗೆ ಅರಿವು ಮೂಡಿಸುವುದೇ ಜನಜಾಗರಣದ ಉದ್ದೇಶ. ಪ್ಲಾಸ್ಟಿಕ್ನ ಕನಿಷ್ಠ ಬಳಕೆಯ ಬಗ್ಗೆ ಹೆಚ್ಚು ಹೆಚ್ಚು ಜನರಿಗೆ ಅರಿವು ಮೂಡಿಸುವುದೇ ಜನಜಾಗರಣದ ಉದ್ದೇಶ. ಎರಡನೆಯದು ಪಬ್ಲಿಕ್ ಪಾರ್ಟಿಸಿಪೇಷನ್, ಅಂದರೆ ಸಾರ್ವಜನಿಕರ ಭಾಗವಹಿಸುವಿಕೆ. ಸಾಮಾಜಿಕ ಜಾಗೃತಿಯನ್ನು ಸಾರ್ವಜನಿಕರ ಭಾಗವಹಿಸುವಿಕೆಯ ಆಧಾರದ ಮೇಲೆ ಅಳೆಯಲಾಗುತ್ತೆ. ಸಮಾಜವು ಎಷ್ಟು ಜಾಗೃತವಾಗಿರುತ್ತದೋ ಅಷ್ಟು ಸಾರ್ವಜನಿಕರ ಭಾಗವಹಿಸುವಿಕೆ ಕೂಡ ಹೆಚ್ಚಾಗುತ್ತೆ. ವೃಕ್ಷಾರೋಪಣ ಕಾರ್ಯದಲ್ಲಿ ಸಾರ್ವಜನಿಕರನ್ನು ಭಾಗವಹಿಸುವಂತೆ ಮಾಡುವುದು, ಜಲ ಸಂರಕ್ಷಣೆಯ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿಯನ್ನು ನೀಡಿ ಆ ಕಾರ್ಯವನ್ನು ಮಾಡುವಂತೆ ಪ್ರೋತ್ಸಾಹಿಸುವುದು, ಪರಿಸರ ಸಂರಕ್ಷಣೆಯ ವಿಚಾರದಲ್ಲಿ ಸಾರ್ವಜನಿಕರನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಭಾಗವಹಿಸುವಂತೆ ಪ್ರಯತ್ನಿಸುವುದು ಈ ಕಾರ್ಯದ ಮುಖ್ಯ ಭಾಗ. ಮೂರನೆಯದು ಪಬ್ಲಿಕ್ ಕ್ಯಾಂಪೇನ್, ಅಂದರೆ ಸಾರ್ವಜನಿಕ ಅಭಿಯಾನ. ಪರಿಸರ ಆಧಾರಿತ ಜೀವನ ಶೈಲಿಗೆ ಸಂಬಂಧಿಸಿದ ಸಂದೇಶಗಳನ್ನು, ಉಪಕ್ರಮಗಳನ್ನು ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತಲುಪಿಸುವಂತಹ ದೃಷ್ಟಿಯಿಂದ ಅಭಿಯಾನ ಕಾರ್ಯವನ್ನು ಮಾಡುವುದೇ ಸಾರ್ವಜನಿಕ ಅಭಿಯಾನ. ಹರಿತ್ಗರ್ ಅಂದರೆ ಹಸಿರು ಮನೆಯ ಪರಿಕಲ್ಪನೆ. ಪರ್ಯಾವರಣ ಗತಿವಿಧಿಯಲ್ಲಿ ಅತ್ಯಂತ ಚಿಕ್ಕ ಘಟಕವೇ ಹಸಿರು ಮನೆಯ ಪರಿಕಲ್ಪನೆ. ಹಸಿರು ಮನೆ ಪರಿಕಲ್ಪನೆಯಲ್ಲಿ ಮೂರು ಉಪಕ್ರಮಗಳನ್ನು ಆಧಾರವಾಗಿಟ್ಟುಕೊಂಡು ಕುಟುಂಬವನ್ನು ಕೇಂದ್ರ ಬಿಂದುವಾಗಿ ಪರಿಗಣಿಸಲಾಗಿದೆ. ಕುಟುಂಬದಿಂದಲೇ ಪರಿಸರ ಸಂರಕ್ಷಣೆ ಎನ್ನುವಂಥ ದೃಷ್ಟಿಕೋನದಲ್ಲಿ ಹಸಿರು ಮನೆ ಪರಿಕಲ್ಪನೆಯನ್ನು ರೂಪಿಸಲಾಗಿದೆ. ಹಸಿರು ಮನೆ ಕಲ್ಪನೆಯ ಸಾಕಾರ ಹೇಗೆ? ಮನೆಗಳಲ್ಲಿ ಜಲ ಸಂರಕ್ಷಣೆ, ಒಂದು ಬಕೆಟ್ ನೀರಿನಿಂದ ಸ್ನಾನ ಮಾಡುವುದು, ಕುಡಿಯಲು ಲೋಟಕ್ಕೆ ಅವಶ್ಯಕವಿರುವಷ್ಟು ಮಾತ್ರ ನೀರನ್ನು ತುಂಬಿಕೊಳ್ಳುವುದು, ನಲ್ಲಿಗಳಿಂದ ನೀರು ಸೋರಿಕೆಯಾಗುವುದನ್ನು ತಡೆಯುವುದು, ಮೇಲ್ಛಾವಣಿಯಿಂದ ಹರಿದು ಬರುವ ಮಳೆ ನೀರನ್ನು ಸಂರಕ್ಷಿಸುವುದು ಮತ್ತು ಸಂಗ್ರಹಿಸುವುದು, ತೊಳೆಯಲು ಒಗೆಯಲು ಬಳಕೆಯಾದ ನೀರನ್ನು ಗಿಡಗಂಟೆಗಳಿಗೆ ಹರಿಸುವುದು. ಮನೆಗಳಲ್ಲಿ ಭೂ ಸಂರಕ್ಷಣೆ. ನಮ್ಮ ಮನೆಯಲ್ಲಿ ಪರಿಸರವನ್ನು ಕಲುಷಿತಗೊಳಿಸ್ತಾ ಇರುವಂತಹ ಘನ ತ್ಯಾಜ್ಯ ಪ್ರಮಾಣವನ್ನು ಕಡಿಮೆ ಮಾಡಲು ಪ್ರಯತ್ನಿಸುವುದು, ಹಸಿರು ಮತ್ತು ಒಣ ತ್ಯಾಜ್ಯವನ್ನು ಪ್ರತ್ಯೇಕಿಸುವುದು, ಅಡುಗೆ ಮನೆಯಲ್ಲಿ ಉತ್ಪನ್ನವಾಗುವ ಹಸಿ ತ್ಯಾಜ್ಯದಿಂದ ಕಾಂಪೋಸ್ಟ್ ತಯಾರಿಸುವುದು, ಒಣ ತ್ಯಾಜ್ಯಗಳನ್ನು ಮತ್ತು ಗುಜರಿ ವಸ್ತುಗಳನ್ನು ಮಾರಾಟ ಮಾಡುವುದು, ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು, ಏಕಬಳಕೆಯ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧ ಮಾಡುವುದು, ಅಡುಗೆ ಮನೆಗೆ ಕೈತೋಟವನ್ನು ನಿರ್ಮಿಸುವುದು, ನಮ್ಮ ಮನೆ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು. ವನ ಸಂರಕ್ಷಣೆ. ಹೆಚ್ಚುತ್ತಿರುವ ಜನಸಂಖ್ಯೆ ಮತ್ತು ನಗರೀಕರಣ ಅರಣ್ಯನಾಶಕ್ಕೆ ಕಾರಣ ಅನ್ನುವುದು ನಮಗೆಲ್ಲ ಗೊತ್ತಿದೆ. ಈ ಕೊರತೆಯನ್ನು ನೀಗಿಸಲು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕು. ಮನೆಯ ಖಾಲಿ ಸ್ಥಳಗಳಲ್ಲಿ ಅಂದರೆ ಬಾಲ್ಕನಿ, ಟೆರೆಸ್, ಅಂಗಳಗಳಲ್ಲಿ ಸಸ್ಯಗಳನ್ನು ನೆಡುವುದು. ಮನೆಯಲ್ಲಿ ಕನಿಷ್ಠ ಐದು ಔಷಧೀಯ ಸಸ್ಯಗಳನ್ನು ನೆಡುವುದು. ಟೆರೆಸ್ ಗಾರ್ಡನಿಂಗ್, ಟೆರೆಸ್ನಲ್ಲಿ ಹಣ್ಣು ತರಕಾರಿಗಳನ್ನು ಬೆಳೆಸುವಂಥದ್ದು. ಜೀವ ವೈವಿಧ್ಯದ ರಕ್ಷಣೆ. ಪಶು ಪಕ್ಷಿಗಳಿಗೆ ಕುಡಿಯುವ ನೀರನ್ನು ಒದಗಿಸುವಂಥದ್ದು, ಪಕ್ಷಿಗಳು ವಾಸ ಮಾಡುವಲ್ಲಿ ಗೂಡುಗಳನ್ನು ಇಡುವುದು ಮತ್ತು ನೀರನ್ನು ಒದಗಿಸುವಂಥದ್ದು, ಗಾಯಗೊಂಡ ಪ್ರಾಣಿ ಪಕ್ಷಿಗಳ ಆರೈಕೆಯನ್ನು ಮಾಡುವುದು. ಇಂಧನ ಸಂರಕ್ಷಣೆ. ಅತ್ಯಂತ ಕಡಿಮೆ ಇಂಧನ ಶಕ್ತಿಯನ್ನು ಉಪಯೋಗಿಸಿಕೊಂಡು ಪೂರ್ಣಗೊಳಿಸಬಹುದಾದ ಕಾರ್ಯವನ್ನು ಇಂಧನ ಶಕ್ತಿಯ ಸಂರಕ್ಷಣೆ ಅಂತ ಕರೆಯಲಾಗುತ್ತೆ. ಮನೆಯಲ್ಲಿ ಬೇಡದ ಸಮಯದಲ್ಲಿ ವಿದ್ಯುತ್ ಉಪಕರಣದ ಬಳಕೆಯನ್ನು ನಿಲ್ಲಿಸುವಂಥದ್ದು, ಸಾಧ್ಯವಾದಷ್ಟು ಕುಟುಂಬದ ಸದಸ್ಯರು ಒಂದೇ ಸ್ಥಳದಲ್ಲಿ ಕುಳಿತು ಇಂಧನ ಶಕ್ತಿಯನ್ನು ಬಳಸುವಂಥದ್ದು, ಇಂಧನ ಕಡಿಮೆ ಖರ್ಚಾಗುವಂಥ ಎಲ್ ಇ ಡಿ ವಿದ್ಯುತ್ ಉಪಕರಣಗಳನ್ನು ಬಳಕೆ ಮಾಡುವುದು, ನವೀಕರಿಸಬಹುದಾದ ಇಂಧನ ಅಂದರೆ ಸೌರಶಕ್ತಿ, ಜೈವಿಕ ಇಂಧನ ಇತ್ಯಾದಿಗಳನ್ನು ಬಳಸುವಂಥದ್ದು. ಇವಿಷ್ಟು ಹರಿತಘರ್ ಪರಿಕಲ್ಪನೆಯಲ್ಲಿ ನಮ್ಮ ಮನೆಗಳಲ್ಲಿ ಆಗಬೇಕಾದಂತಹ ಕೆಲಸಗಳು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಪರ್ಯಾವರಣ ಗತಿವಿಧಿಯ ಮೂಲಕ ಪರಿಸರ ಸಂರಕ್ಷಣೆಯ ಕಾರ್ಯವನ್ನು ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಾ ಬರ್ತಾ ಇದೆ. ಸಾಪ್ತಾಹಿಕ ಶ್ರಮದಾನದ ಮೂಲಕ ವಠಾರದ ಪರಿಸರ ಸಂರಕ್ಷಣೆಯನ್ನು ಮಾಡುವ ಕೆಲಸ, ಮಾಸಿಕ ಹಸಿರು ಮಿಲನ್ನ ಮೂಲಕ ವಸತಿ ಅಥವಾ ನಗರ ಮಟ್ಟದಲ್ಲಿ ಹಾಗೆಯೇ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ಪರಿಸರಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಜನರಿಗೆ ತಲುಪಿಸುವಂತಹ ಕೆಲಸವೂ ಕೂಡ ನಿರಂತರವಾಗಿ ನಡೀತಾ ಇದೆ. ಪ್ರತಿ ವರ್ಷ ಆಗಸ್ಟ್ ತಿಂಗಳಲ್ಲಿ ಪ್ರಕೃತಿ ವಂದನ ಕಾರ್ಯಕ್ರಮದ ಮೂಲಕ ಪರಿಸರ ಸಂರಕ್ಷಣೆಯ ಧ್ಯೇಯ ಮತ್ತು ಗುರಿಯನ್ನು ತಿಳಿಸಲಾಗ್ತಾ ಇದೆ. ಇಡೀ ಸೃಷ್ಟಿಯಲ್ಲಿರುವುದು ಒಂದೇ ತತ್ವ. ಆ ತತ್ವದ ಹಲವು ಬಗೆಯ ಆವಿಷ್ಕಾರಗಳಿವೆ ಅಷ್ಟೆ. ಆದ್ದರಿಂದ ಜಗತ್ತು ನನ್ನಿಂದ ಬೇರೆಯಾಗಿಲ್ಲ, ನಾನು ಜಗತ್ತಿನ ಒಂದು ಅಭಿನ್ನ ಅಂಗವಾಗಿರುವೆ. ನಾನು ಪ್ರಕೃತಿಯ ಮಾಲೀಕನಲ್ಲ, ನಾನು ಪ್ರಕೃತಿಯನ್ನು ಜಯಿಸಿದವನಲ್ಲ, ನಾನು ಈ ಸಂಪೂರ್ಣ ಜಗತ್ತಿನ ನಿಯಮಗಳ ಅಧೀನನಾಗಿ ಉಳಿದ ಎಲ್ಲ ಜನರಂತೆ ನಾನೂ ಕೂಡ ಪ್ರಕೃತಿಯ ಒಂದು ಅಂಗವಾಗಿದ್ದೇನೆ. ಹೀಗೆ ನಾವು ತಿಳಿದುಕೊಂಡರೆ ಪ್ರಕೃತಿಯು ನಿತ್ಯ ಹರಿದ್ವರ್ಣದಂತೆ ಸದಾ ಇರುತ್ತದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.